ಗುರುವಾರ ಬಂದಿದೆ ಗುರುರಾಯರ ನೆನೆಯೆಂದಿದೆ. ಸಂಸಾರದಲ್ಲಿ ಗುರುರಾಯ ಸತಿಗೆ ದೇವರಾಯ. ಸಂಸಾರದಲ್ಲಿ ಗುರುರಾಯ ಸತಿಗೆ ದೇವರಾಯ. ಸಂಸಾರಿಯಾದ ನಂತರವೂ ಸನ್ಯಾಸಿಯಾಗಬಹುದೆಂದಿದೆ. ಸಂಸಾರಿಯಾದರೂ ನಂತರವೂ ಸನ್ಯಾಸಿಯಾಗಬಹುದೆಂದಿದೆ. ಗುರುವಾರ ಬಂದಿದೆ ಗುರುರಾಯರ ನೆನೆ ಎಂದಿದೆ. ರಾಮನಾಮ ಭಜಿಸಿ ರಘುಕುಲಕ್ಕೆ ತೇಜಪುಂಜರಾದ ಗುರುರಾಯರ ಭಕ್ತಿಯಿಂದ ಮೋಕ್ಷ ಕಾಣಬಹುದು ಎಂದಿದೆ. ರಾಮನಾಮ ಭಜಿಸಿ ರಘುಕುಲಕ್ಕೆ ತೇಜೋಪುಂಜಿತರಾದ ಗುರುರಾಯರ ಭಕ್ತಿಯಿಂದ ಮೋಕ್ಷ ಕಾಣಬಹುದೆಂದಿದೆ. ಗುರುವಾರ ಬಂದಿದೆ ಗುರುರಾಯರ ನೆನೆ ಎಂದಿದೆ. ಸಕಲ ಭೋ ಭೋಗಭಾಗ್ಯಕ್ಕೆ ತಿಲಾಂಜಲಿ ನೀಡಿದ ಗುರುರಾಯರ ಮನಕುಲ ಬೆಳಬ ಬೆಳಗಬಹುದೆಂದಿದೆ. ಸಕಲ ಭೋಗಭಾಗ್ಯಕ್ಕೆ ತಿಲಾಂಜಲಿ ನೀಡಿದ ಗುರುರಾಯ ಮನುಕುಲ ಬೆಳಗಬಹುದೆಂದಿದೆ. ಗುರುವಾರ ಬಂದಿದೆ ಗುರುರಾಯರ ನೆನೆ ಎಂದಿದೆ. ಅನುಕ್ಷಣವೂ ಯಾಗ ಪ್ರಯೋಗ ಮಾಡಿದ ಗುರುರಾಯರ ಮನುಜನಾದರೂ ಸಿದ್ಧಿಪುರುಷರಿಗೆ ಆಗಬಹುದೆಂದು ಗು ಎಂದಿದೆ. ಅನುಕ್ಷಣವೂ ಯಾಗ ಪ್ರಯೋಗ ಮಾಡಿದ ಗುರುರಾಯ ಮನುಜನಾದರೂ ಸಿದ್ಧಿಪುರುಷನಾಗಬಹುದೆಂದಿದೆ. ಗುರುವಾರ ಬಂದಿದೆ ಗುರುರಾಯರ ನೆನೆ ಎಂದಿದೆ. ಸರ್ವ ಸರ್ವಧರ್ಮ ಸಂಸ್ಥಾಪ ಸಂಭವಾಮಿ ಯುಗೆ ಯುಗೆ ಸರ್ವಕಾಲಕ್ಕೂ ಗುರುರಾಯರೆಂದಿದೆ. ಸರ್ವಧರ್ಮ ಸಂಸ್ಥಾಪ ಸಂಭವಾಮಿ ಯುಗೆ ಯುಗೆ ಸರ್ವಕಾಲಕ್ಕೂ ಗುರು ಎಂದಿದೆ. ಗುರು ರಾಘವೇಂದ್ರ, ಗುರು ರಾಘವೇಂದ್ರ, ಗುರು ರಾಘವೇಂದ್ರ. ಅವಕಾಶಕ್ಕಾಗಿ ಧನ್ಯವಾದ.